Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hello friends, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಫ್ರೆಂಡ್ಸ್, ಇವತ್ತಿನ ಟ್ಯುಟೋರಿಯಲ್ನಲ್ಲಿ ಕನ್ನಡ ಬರೆಯೋದಕ್ಕೆ ನಮಗೆ ಸುಲಭವಾಗಿರುವಂಥ ಒಂದು ಕೀಬೋರ್ಡ್ ಸಿಕ್ಕಿದೆ. ಅದು ಚೆನ್ನಾಗಿ ಕೂಡ ವರ್ಕ್ ಆಗುತ್ತೆ ಮತ್ತು ಆ ಕೀಬೋರ್ಡನ್ನು ನಾವು ಎಕ್ಸ್ಪ್ಲೋರ್ ಕೂಡ ಮಾಡಿದ್ದೇವೆ. ಹಾಗಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಅಪ್ಲಿಕೇಶನ್ನು ನಿಮಗೆ ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಸಿಗುತ್ತೆ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಈ ವಿಡಿಯೋ ಶುರು ಮಾಡೋಣ.
WhatsApp. Play Store. Tap to activate.
ನಾನಿವಾಗ Play Store ಒಳಗಡೆ ಹೋಗಿದ್ದೀನಿ.
Double tap. Tap to.
Okay friends, ಇಲ್ಲಿ ಅದನ್ನು ತೋರಿಸ್ತೀನಿ ನೋಡಿ. ಅಪ್ಲಿಕೇಶನ್ ಹೆಸರು
Average rating 4 points. And that contain dash key dash Kannada keyboard.
Dash Kannada keyboard. Okay friends, ಇದೇ ಅಪ್ಲಿಕೇಶನ್ ಇದು. ಇವಾಗ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ.
Dash key contain and dash app average 18. Content. Downloaded. Install.
Okay
Navigate up. Books.
Friends, ನಮ್ಮ ಗ್ರೂಪ್ಗೆ ಸೇರ್ಕೊಳ್ಳುವಂಥವ್ರು ನಮಗೆ ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು.
8%. 80%.
ನಮ್ಮ ವಾಟ್ಸಪ್ ಸಂಖ್ಯೆ ಈ ರೀತಿ ಇದೆ, 9740852681.
83%.
ಇದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ನಮ್ಮ ಗ್ರೂಪ್ಗೆ ಆ್ಯಡ್ ಮಾಡ್ಕೋತೀವಿ. ಮತ್ತು ನಮ್ಮ ಗ್ರೂಪಲ್ಲಿ ಕನ್ನಡದಲ್ಲಿ ಮಾತ್ರ ಪ್ರಶ್ನೆಯನ್ನು ಕೇಳ್ಬೋದು ಮತ್ತು ಪ್ರಶ್ನೆ ಆನ್ಸರನ್ನು ಕೂಡ ಕನ್ನಡದಲ್ಲೇ ಪಡ್ಕೋಬೋದು. ಮತ್ತು ಇದು ವಿಜುವಲ್ ಇಂಪೇರ್ಡ್ಗೆ ಮಾತ್ರ ಸಂಬಂಧವಾಗಿರುತ್ತೆ ಫ್ರೆಂಡ್ಸ್. ಓಕೆ, ಇನ್ಸ್ಟಾಲ್ ಆಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ.
Uninstall. Uninstall. Open. Please wait. Dash Kannada keyboard.
Dash Kannada ಕೀಬೋರ್ಡ್ಗೆ ಸುಸ್ವಾಗತ. ಮೊದಲು ಕೀಬೋರ್ಡ್ ಅನ್ನು ಸಕ್ರಿಯಗೊಳಿಸಿ.
ಫ್ರೆಂಡ್ಸ್, ಇದ್ರದ್ದು ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪ ಅಂದರೆ, ನೀವು ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ ಕೂಡಲೇ ಅದೇ ಇನ್ಸ್ಟ್ರಕ್ಷನನ್ನು ಕೊಡುತ್ತೆ, ಯಾವ ರೀತಿ ಆ್ಯಕ್ಟಿವೇಟ್ ಎಲ್ಲ ಮಾಡಬೇಕು ಅಂತ. ಇವಾಗ ಸಕ್ರಿಯಗೊಳಿಸಿ ಅಂತ ಹೇಳಿದೆ. ಇಲ್ಲಿ ಆ್ಯಕ್ಟಿವೇಶನ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ರೈಟಿಗೆ ಸ್ವೈಪ್ ಮಾಡ್ಕೊಂಡು ಬರ್ತೀನಿ ನೋಡಿ.
This keyboard does not collect it. Step 1. Unlabeled. Activate keyboard. Tap to activate.
Activate keyboard ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
ಡೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
Keyboard list and default. Tap to activate.
ಇಲ್ಲಿ ಆಯ್ಕೆ ಮಾಡಬೇಕು ಕನ್ನಡ ಕೀಬೋರ್ಡನ್ನು. ಈಗ ರೈಟ್ಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Keyboard list and default. Default keyboard. Board. 1 of 9 in list. 9 items.
Tap to activate.
default Keyboard ನಾನು ಗೂಗಲ್ ಕೀಬೋರ್ಡನ್ನು ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆ ರೈಟಿಗೆ ಸ್ವೈಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
All. Heading 2. Samsung keyboard.
Kannada.
And English open. Google voice typing. Automatic. 4. On. Google voice. Talkback Braille keyboard. Off. Talkback. Board. English open. On. Board. Dash Kannada keyboard.
Kannada.
7 of 9. Tap to off. Dash Kannada keyboard. Switch. Tap to toggle.
Okay Friends, ನೋಡಿ ಡ್ಯಾಶ್ ಕನ್ನಡ ಕೀಬೋರ್ಡ್ ಆಫ್ ಆಗಿದೆ. ಇದನ್ನ ಆನ್ ಮಾಡ್ತಾಯಿದ್ದೀನಿ.
Attention.
Okay, on ಆಗಿದೆ. ಆನ್ ಆಗಿದ ತಕ್ಷಣ ಅಟೆನ್ಷನ್ ಅಂತ ಬರುತ್ತೆ.
Cancel. Button.
ರೈಟಿಗೆ ಸ್ವೈಪ್ ಮಾಡಿದ್ರೆ Cancel.
Tap to activate. OK. Button.
Okay, okay ಮೇಲೆ click ಮಾಡ್ತಾಯಿದ್ದೀನಿ.
Tap to activate. Note colon after a reboot, this app can't start until you unlock your phone. Tap to activate.
ಮತ್ತೆ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
OK.
Okay, okay ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Button. Tap to activate. Keyboard list and default. Dash Kannada keyboard.
ಈಗ ಕೆಳಗಿನ ಆಯ್ಕೆ Button ಮೇಲೆ ಕ್ಲಿಕ್ ಮಾಡಿ.
ಮತ್ತೆ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ. ಅದು ಹೇಳಿ ಈಗ ಹೇಳ್ತು ಕೆಳಗಿನ ಆಯ್ಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ. ಈಗ ರೈಟಿಗೆ ಸ್ವೈಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Dash Kannada keyboard. Step 2. Unlabeled. Select keyboard. Detected. Select keyboard.
Select Keyboard ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Tap to activate.
ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
Choose input method. Tap to select.
Dash Kannada keyboard ಆಯ್ಕೆ ಮಾಡಿ ಅಂತ ಹೇಳ್ತು. ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Selected. Radio button. English open parent India close parent. Board. Tap to select.
ಈಗ ಮತ್ತೆ ಲೆಫ್ಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Not selected. Radio button.
Kannada.
Dash Kannada keyboard. Tap to select.
ನೋಡಿ ಫ್ರೆಂಡ್ಸ್, ನೀವು ಒಂದು ಸತಿ ಲೆಫ್ಟಿಗೆ ಸ್ವೈಪ್, ಸಾರಿ, ರೈಟಿಗೆ ಸ್ವೈಪ್ ಮಾಡಿ ಲೆಫ್ಟಿಗೆ ಸ್ವೈಪ್ ಮಾಡಿದ್ರೆ Kannada dash Kannada keyboard not select ಆಗಿರುತ್ತೆ. ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
ಕೀಬೋರ್ಡ್ ಸಿದ್ಧವಾಗಿದೆ.
Dash Kannada keyboard.
ಮೊದಲ ಬಾರಿಗೆ ಬಳಸುತ್ತಿದ್ದರೆ ದಯವಿಟ್ಟು ಕೆಳಗಿನ ಸಹಾಯ ಬಟನ್ ಕ್ಲಿಕ್ ಮಾಡಿ. ಈಗ ನೀವು ಯಾವುದೇ ಅಪ್ಲಿಕೇಶನ್ನಲ್ಲಿ ದೇಶ್ ಕನ್ನಡ ಕೀಬೋರ್ಡ್ ಅನ್ನು ಬಳಸಬಹುದು.
ಈಗ ಮತ್ತೆ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ. ಅದು ನಿಮಗೆ ಹೇಳಿದ್ದು ಕೇಳಿಸಿದೆ ಅನ್ಕೋತೀನಿ. ಎಕ್ಸ್ಪ್ಲೋರ್ ಮಾಡಿದೆ ಈಗ ತಾನೇ. ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Completed. Unlabeled. How to write in.
Kannada.
Tap to activate.
How to write in keyboard setting.
Keyboard settings. Tap to activate.
ಈಗ ನಾನು how to write in ಈ ಬಟನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
How to write in. Dash Kannada keyboard. Tap
Friends
Desh Kannada keyboard ಬಳಸಿ ಕನ್ನಡವನ್ನು ಸುಲಭವಾಗಿ ಬರೆಯುವುದು ಹೇಗೆ ಎಂದು ನೋಡೋಣ.
to activate.
ನಿಮ್ಮ ವಾಟ್ಸಪ್ ತೆರೆಯಿರಿ ಮತ್ತು ಸಂದೇಶದ ಪ್ರದೇಶದ ಮೇಲೆ ಕ್ಲಿಕ್ ಮಾಡಿ. ನಂತರ ಕೀಬೋರ್ಡ್ ತೆರೆಯುತ್ತದೆ. ಮೊದಲಿಗೆ ಕ ಕೀಯನ್ನು ಸಕ್ರಿಯಗೊಳಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಇಲ್ಲಿ ಶುಭೋದಯ ಎಂದು ಟೈಪ್ ಮಾಡಿದರೆ ಅದು ಕನ್ನಡದಲ್ಲಿ ಶುಭೋದಯ ಎಂದು ತೋರಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ ಅಥವಾ ಸ್ಪೇಸ್ ಒತ್ತಿರಿ ಮತ್ತು ಅಲ್ಲಿ ಟೈಪ್ ಮಾಡಿರುವುದನ್ನು ನೀವು ನೋಡುತ್ತೀರಿ. ಈಗ ನೀವು ಅದನ್ನು ಇಂಗ್ಲಿಶಿನಲ್ಲಿ ಟೈಪ್ ಮಾಡಲು ಬಯಸಿದರೆ ನೀವು ಕೆಳಗೆ ತೋರಿಸಿರುವ ಖ ಕೀಯನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ಈಗ ನೀವು ಮತ್ತೆ ಕನ್ನಡವನ್ನು ಟೈಪ್ ಮಾಡಲು ಬಯಸಿದರೆ ಅದರ ಮೇಲೆ ಮತ್ತೊಮ್ಮೆ ಕ್ಲಿಕ್ ಮಾಡಿ. ಕನ್ನಡವನ್ನು ಸುಲಭವಾಗಿ ಟೈಪ್ ಮಾಡುವುದು ಹೇಗೆ ಎಂದು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಿ. ನಿಮ್ಮ ವಾಟ್ಸಪ್ಗೆ ಹೋಗಿ ಮತ್ತು ಅದನ್ನು ಪ್ರಯತ್ನಿಸಿ.
ನೋಡಿ ಫ್ರೆಂಡ್ಸ್, ರೈಟ್ ರೈಟ್ ಇಯರ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಆ ಕೀಬೋರ್ಡ್ ಬಗ್ಗೆ ಎಲ್ಲ ಇನ್ಸ್ಟ್ರಕ್ಷನನ್ನು ಕೊಡುತ್ತೆ. ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Rewind 5 seconds. Button.
Rewind, Play, fast forward,
Play. Button. Fast dash forward 5 seconds. Button. 0 0 colon. Unlabeled. Tap.
unlabelled,
ಕನ್ನಡದಲ್ಲಿ ಬರೆಯುವುದು ಹೇಗೆ?
Detected colon icon. Volume.
volume,
Hide player controls. Tap to activate.
high player control.
Rewind 5 seconds. Play. Fast 0 0. Detected colon icon. Back. Tap to activate.
ಇವಾಗ ಬ್ಯಾಕ್ button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Labels available. Use tap with 3. Dash Kannada keyboard. Tap to menu. Tap to activate.
ರೈಟಿಗೆ swipe ಮಾಡ್ತಾಯಿದ್ದೀನಿ friends.
How to use.
How to use ಅಂದರೆ ಇದರೊಳಗಡೆ ಏನಿರಲ್ಲ. ಈಗ ಕೇಳಿಸ್ಕೊಳ್ಳಿ,
Kannada typing.
ಕನ್ನಡದಲ್ಲಿ ಬರೆಯುವುದು ಹೇಗೆ?
Enlist.
ಕನ್ನಡದಲ್ಲಿ ಬರೆಯುವುದು ಹೇಗೆ ಇವಾಗ ತಾನೇ ಇನ್ಸ್ಟ್ರಕ್ಷನನ್ನು ಕೊಡ್ತಲ್ಲ ಅದೇ ಥರ.
Tap to activate. Voice typing.
ಧ್ವನಿ ಬಳಸಿ ಟೈಪ್ ಮಾಡುವುದು ಹೇಗೆ?
Tap to activate.
ಧ್ವನಿ ಬಳಸಿ ಟೈಪ್ ಮಾಡುವುದು ಹೇಗೆ,
Kannada alphabets.
ಸ್ಥಳೀಯ ವರ್ಣಮಾಲೆಗಳನ್ನು ಬಳಸಿ ಬರೆಯುವುದು ಹೇಗೆ?
ಕನ್ನಡ Alphabets ಇದನ್ನು ಬಳಸಿ ಬರೆಯುವುದು ಹೇಗೆ,
Tap to activate. Handwriting.
ನಿಮ್ಮ ಬೆರಳಿನಿಂದ ಬರೆಯುವುದು ಹೇಗೆ?
Tap to activate.
ಬೆರಳಿಂದ ಹೇಗೆ ಬರೆಯೋದು,
Themes. Handwriting.
ಇಷ್ಟೆಲ್ಲ
ನಿಮ್ಮ ಬೆರಳಿನಿಂದ ಬರೆಯುವುದು ಹೇಗೆ?
Enlist. Tap to activate.
ಇನ್ಸ್ಟ್ರಕ್ಷನನ್ನು ಕೊಡುತ್ತೆ. ಇವಾಗ ನಾನು ಒಂದು ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ,
Kannada alphabets.
ಸ್ಥಳೀಯ ವರ್ಣಮಾಲೆಗಳನ್ನು ಬಳಸಿ ಬರೆಯುವುದು ಹೇಗೆ?
Voice typing.
ಧ್ವನಿ ಬಳಸಿ ಟೈಪ್ ಮಾಡುವುದು ಹೇಗೆ?
Tap to activate.
ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, ಕೇಳಿಸ್ಕೊಳ್ಳಿ.
Dash Kannada keyboard. Tap to activate.
ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Voice typing is active.
ಧ್ವನಿ ಬಳಸಿ ಟೈಪ್ ಮಾಡುವುದು ಹೇಗೆ?
Watch video. Tap to activate.
watch video ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ವೀಡಿಯೋ ಪ್ಲೇ ಆಗುತ್ತೆ.
Detected colon icon. Back.
ಸುಲಭವಾದ ಧ್ವನಿ ಟೈಪಿಂಗಿಗಾಗಿ ಮೊದಲು ವಾಟ್ಸಾಪ್ ಅನ್ನು ತೆರೆಯಿರಿ ಮತ್ತು Keyboard ತೆರೆಯಲು ಸಂದೇಶದ ಪ್ರದೇಶದ ಮೇಲೆ ಕ್ಲಿಕ್ ಮಾಡಿ.
Tap to activate. Labels available. Use tap with three fingers to view.
ಈಗ ನೀವು ಕೀಬೋರ್ಡ್ನ ಬಲಭಾಗದಲ್ಲಿರುವ ಈ ಬೂದು ಬಣ್ಣದ ಮೈಕ್ ಬಟನ್ ಅನ್ನು ಒತ್ತಬೇಕು. ಧ್ವನಿ ಅನುಮತಿ ನೀಡಲು ಈ ರೀತಿಯ ವಿಂಡೋ ತೆರೆಯುತ್ತದೆ. ಪಟ್ಟಿಯಿಂದ ಈ ಅಪ್ಲಿಕೇಶನ್ ಬಳಸುವಾಗ ಆಯ್ಕೆ ಮಾಡಿ. ಅದೇ ಮೈಕ್ ಬಟನ್ ಕ್ಲಿಕ್ ಮಾಡಿ. ಮಾತನಾಡಿದರೆ ಕನ್ನಡದಲ್ಲಿ ಸುಲಭವಾಗಿ ಟೈಪ್ ಆಗುತ್ತದೆ. ಇಂಗ್ಲಿಷಿನಲ್ಲಿ ಟೈಪ್ ಮಾಡಲು ಅದೇ ಮೈಕ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು ನಿಮ್ಮ ಕೀಬೋರ್ಡ್ನ ಬಲಭಾಗದಲ್ಲಿರುವ ಈ ಸ್ವಿಚ್ನಲ್ಲಿ ಕನ್ನಡವನ್ನು ಇಂಗ್ಲಿಷ್ಗೆ ಬದಲಾಯಿಸಿ. ಈಗ ನೀವು ಏನು ಮಾತನಾಡಿದರೂ ಅದು ಇಂಗ್ಲಿಷಿನಲ್ಲಿ ಟೈಪ್ ಆಗುತ್ತದೆ. ನಿಮ್ಮ ವಾಟ್ಸಪ್ಗೆ ಹೋಗಿ ಮತ್ತು ಅದನ್ನು ಪ್ರಯತ್ನಿಸಿ.
ಓಕೆ ಫ್ರೆಂಡ್ಸ್, ಈ ಥರ ಇನ್ಸ್ಟ್ರಕ್ಷನನ್ನು ಕೊಡುತ್ತೆ.
ಧ್ವನಿ ಬಳಸಿ ಟೈಪ್ ಮಾಡುವುದು ಹೇಗೆ?
ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ,
Detect. Hide play. Rewind play. 0. Detect.
ಧ್ವನಿ ಬಳಸಿ.
Detected colon icon. Back.
Back ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Tap to activate. Labels available. Dash Kannada keyboard. Tap to activate.
Okay, ಮತ್ತೆ ಬ್ಯಾಕ್ ಬರ್ತಾಯಿದ್ದೀನಿ.
Kannada alphabet. Handwriting. Themes. Home. Settings. Dash Kannada. Help. Menu. How to use. Back. Play Store. Tap to activate.
okay friends, ಈಗ
Double dash tap and hold to show tooltip.
ಅದೆಲ್ಲ ಸೆಟ್ಟಾಗಿದೆ. ಈಗ ವಾಟ್ಸಪ್ಪಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಇದು ವಾಯ್ಸ್ ಇನ್ಪುಟ್ಟಲ್ಲಿ ಬರಿಬೇಕು ಅನ್ನೋರು ವಾಯ್ಸ್ ಇನ್ಪುಟ್ಟನ್ನು ಸೆಟ್ ಮಾಡಬೇಕು. ಅದು ಯಾವ ರೀತಿ ಅಂತ ಇವಾಗ ನೋಡೋಣ. ವಾಟ್ಸಪ್ ಒಳಗಡೆ ಹೋಗ್ತಾಯಿದ್ದೀನಿ.
Home.
One UI Home. WhatsApp. Tap to activate. Double dash tap and hold to long press. Actions available. Use tap with three fingers to view. WhatsApp. Scan your fingerprint. WhatsApp. Double dash tap.
Okay, ಇಲ್ಲೊಂದು ಚಾಟ್ ಓಪನ್ ಆಗಿದೆ. ಈಗ ಇಲ್ಲಿ ಕೀಬೋರ್ಡ್ ಓಪನ್ ಮಾಡ್ತಾಯಿದ್ದೀನಿ.
Message. Showing.
Kannada.
ನೋಡಿ ಫ್ರೆಂಡ್ಸ್, ಓಪನ್ ಆಗಿದೆ. ಇವಾಗ ನಾವು ಇನ್ಸ್ಟಾಲ್ ಮಾಡಿ ಸೆಟ್ ಮಾಡಿದ್ವಲ್ಲ, ಅದೇ ಕೀಬೋರ್ಡ್ ಓಪನ್ ಆಗಿದೆ. ಇಲ್ಲಿ ಒಂದೊಂದು ಆಪ್ಷನನ್ನು ನಿಮಗೆ ತೋರಿಸ್ಬಿಡ್ತೀನಿ.
Attach. Button.
Attach, Payment, ಇವು ನಾರ್ಮಲಾಗಿ
Payment. Button. Camera. Button. Double tap to send a photo or video. Double tap and hold to record a video note. Slide left to cancel recording. Swipe up to lock video recording on. Release to send.
ಇದು ನಾರ್ಮಲಾಗಿ ಎಲ್ಲ ಕೀಬೋರ್ಡಲ್ಲೂ ಇದ್ದೇ ಇರುತ್ತೆ.
Voice message. Button.
Voice message, Sticker,
Double stickers. Window.
Kannada.
Tap to activate.
ಇಲ್ಲಿ ಈ ಕೀಬೋರ್ಡಲ್ಲಿ ಸ್ಟಿಕ್ಕರ್ ಕೂಡ ಇರುತ್ತೆ.
Actions available. Clipboard.
Clip board,
Tap to activate. Actions available. Use tap with three fingers to view.
ಇದು ನಿಮಗೆ ಗೊತ್ತಿದೆ. ಮತ್ತು ನೋಡೋಣ,
Change text style. Tap to activate.
Change
Actions available. Use tap with three fingers to view.
Text style, ಇದು ಸ್ಟೈಲೆಲ್ಲ ಚೇಂಜ್ ಮಾಡ್ಬೋದು. ಬಟ್ ವಿಜುವಲ್ ಇಂಪೇರ್ಡ್ಗೆ ಕಷ್ಟ, ಇದು ರೀಡ್ ಮಾಡೋದಿಲ್ಲ ಯಾವ ಥರ ಸ್ಟೈಲು ಏನನ್ನು. ನೆಕ್ಸ್ಟ್ ನೋಡೋಣ,
Keyboard settings. Tap to activate. Actions available.
Keyboard setting, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Keep menu. Settings. Enlist.
ರೈಟಿಗೆ swipe ಮಾಡ್ತಾಯಿದ್ದೀನಿ friends.
Themes. Change how your keyboard looks. Tap to activate.
look Change ಮಾಡ್ಬೋದು keyboard,
Premium. Tap to activate.
Premium ಕೂಡ ತಗೋಬೋದು.
Personal dictionary. Add new words.
Personal dictionary,
Keys. Heading. Number row. Show a separate number row. Off. Switch. Tap to activate.
number rows ಇದು ಕೂಡ ಸೆಟ್ ಮಾಡ್ಕೋಬೋದು.
Long press for symbols. Long press keys to access hinted symbols. Off. Switch. Tap to activate.
Symbol long Press ಮಾಡಿ ಹಿಡ್ಕೊಂಡಾಗ ಸಿಂಬಲ್ ಬರಬೇಕಂತ ಅದು ಆಫ್ ಆಗಿದೆ. ಅದು ಬೇಕು ಅಂದರೆ ನೀವು ಆನ್ ಮಾಡ್ಕೊಳ್ಬೋದು.
Long press delay. Tap to activate.
Long press delay,
Emoji row. Show recent images on top. On. Switch. Tap to act.
emoji rows,
Keyboard height. Tap to activate.
keyboard height,
Show key borders. Enable borders for keys. On. Switch.
show keyboard, ಇದರಲ್ಲಿ ನೀವು ಹೈಟ್ ಕೂಡ ಸೆಟ್ ಮಾಡ್ಬೋದು.
Tap to activate.
ನೋಡಿ, Keyboard height ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಕೀಬೋರ್ಡನ್ನು ಕೂಡ ಸೆಲೆಕ್ಟ್ ಮಾಡ್ಬೋದು.
Keyboard height. Tap to activate.
ನೆಕ್ಸ್ಟ್ ನೋಡೋಣ,
Show key. Vibrate. Vibrate on key press. On. Switch.
Vibrate
Tap to activate.
ಬರಬೇಕಾ ಬೇಡವಾ ಅಂತ ಕೀ ಮೇಲೆ ನೀವು ಏನಾದರೂ ಬರೆಯುವಾಗ ಕೀಬೋರ್ಡ್ ಟಚ್ ಮಾಡುವಾಗ ವೈಬ್ರೇಟ್ ಬೇಕಾ ಬೇಡವಾ, ಬೇಡ ಅಂದರೆ ನೀವು ಆಫ್ ಮಾಡ್ಕೊಳ್ಬೋದು.
Vibration level. System default. Tap to activate.
Vibration level,
Sound. Sound on key press. Off. Switch. Tap to activate.
sound on key press ಅಂದರೆ ನೀವು ಏನಾದ್ರು ಟೈಪ್ ಮಾಡುವಾಗ ಕೀ ಪ್ರೆಸ್ ಮಾಡಿದಾಗ ಒಂದು ಸೌಂಡ್ ಬೇಕಾ ಬೇಡವಾ ಅಂತ ಅದು ಆಫ್ ಆಗಿದೆ. ಬೇಕು ಅಂದರೆ ನೀವು ಆನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡೋಣ.
Sound level. Disabled.
Sound level disable, ಯಾಕಪ್ಪ ಅಂದರೆ ಇದು ಆಫ್ ಆಗಿದೆಯಲ್ಲ, ಹಂಗಾಗಿ ಡಿಸೇಬಲ್ ಆಗಿದೆ.
Typing. Heading.
Typing
Select suggestion with space key. Press space key to select highlighted word in the suggestions. On. Switch. Tap to activate.
ಇವೆಲ್ಲ ಆನಾಗೇ ಇರಬೇಕು friends.
Autocomplete. Predict the full word as you start typing. On. Switch. Auto space for punctuation. Auto capitalization. Capitalize. Key pop-up. Show large preview of press key. On. Double dash space full stop. Double tap on space key inserts a full stop. Off. Switch. Tap to activate.
ಇದು Double ಟ್ಯಾಬ್ದು ಬೇಕು ಅಂದರೆ ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ಕೆಲವರು ಸಿಂಗಲ್ ವರ್ಕ್ ಮಾಡ್ತಾರೆ, ಕೆಲವ್ರಿಗೆ ಡಬಲ್ಲು ಕೀಬೋರ್ಡ್ ಬೇಕು. ಹಂಗಾಗಿ ಡಬಲ್ ಟಚ್ ಮಾಡಿದ್ರೆ ಬರೆಯೋ ಥರ ನೀವಿಲ್ಲಿ ಆಫ್ ಆಗಿದೆ, ಕೇಳಿಸ್ಕೊಳ್ಳಿ.
Key pop. Double dash space full stop. Double tap on space key inserts a full stop. Off. Switch.
ಇದನ್ನು ಆನ್ ಮಾಡಿಕೊಂಡ್ರೆ ನೀವು Double tap ಮಾಡಿದ್ರೆ ಮಾತ್ರ ಟೈಪ್ ಆಗುತ್ತೆ.
Tap to activate.
ನೆಕ್ಸ್ಟ್ ನೋಡೋಣ.
Gesture typing. Input a word by sliding through the letters. On. Switch. Tap to activate.
Gestures ಅಂದರೆ ನೀವು ಯಾವುದಾದ್ರೂ ಒಂದು ಕೀ ಮೇಲೆ ಪ್ರೆಸ್ ಮಾಡಿಕೊಂಡು ಹಾಗೆ ಡ್ರ್ಯಾಗ್ ಮಾಡ್ಕೊಂಡು ಹೋಗಿ ಬೇರೆ ಕೀ ಮೇಲೆ ಕೈ ಎತ್ತುತ್ತೀವಲ್ಲ ಆ ಥರ. ನೆಕ್ಸ್ಟ್ ನೋಡೋಣ. ಅದು ಆನ್ ಆಗೇ ಇದೆ. ಅದು ಬೇಡ ಅಂದರೆ ನೀವು ಆಫ್ ಮಾಡ್ಬೋದು.
Cursor control with space key. Slide across space key to move the cursor. On. Switch. Tap to activate.
ಇದು ಆನ್ ಆಗಿದೆ.
Swipe to delete. Swipe left from backspace key to delete words. On. Switch.
Next
Set Kannada numbers as default. Show Kannada numbers in Kannada mode. Off. Switch.
ಇದು ಆಫ್ ಆಗಿದೆ.
Tap to activate.
ಇದು ಬೇಕಂದರೆ ನೀವು ಆನ್ ಮಾಡ್ಕೊಳ್ಬೋದು.
Blue Jeans. Heading.
Blue jean, sticker suggestion.
Sticker suggestions. Suggest cricket score banner. Show live cricket score on top of keyboard. On. Themes. Button out of list.
Okay friends, ಇಷ್ಟೇ ಇದರಲ್ಲಿರೋದು.
Home. Button.
ಈಗ ಬ್ಯಾಕ್ ಬರ್ತಾಯಿದ್ದೀನಿ.
Tab. Settings. Dash Kannada keyboard. Back. WhatsApp.
Okay, ಈಗ ನೆಕ್ಸ್ಟ್ ನೋಡೋಣ.
Navigate up. But smiling face with three hearts. Message. Showing text keyboard.
ಈಗ ನೆಕ್ಸ್ಟ್ ಕೀಬೋರ್ಡ್ ನೆಕ್ಸ್ಟು ಆಪ್ಷನ್ ನೋಡೋಣ.
Attach. Payment. Cam. Voice next clipboard. Changed. Keyboard settings. Input layouts. Tap to activate.
input layout
Actions available. Use tap with three fingers to view.
ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Rolling on the floor laughing. Kiss mark. Thumbs up. Loudly. Beaming.
People hugging.
Tap to activate. Act OK hand. Tap to activate. Actions available.
ಇವೆಲ್ಲ ಸಿಂಬಲ್ಗಳು ಸ್ನೇಹಿತರೆ.
Use tap with three
ಲೇಔಟ್ ಇನ್ಪುಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವೆಲ್ಲ ಬರ್ತವೆ. ನೆಕ್ಸ್ಟ್ ನೋಡೋಣ.
rows. Tap to activate. Actions available.
back ಬರ್ತಾಯಿದ್ದೀನಿ.
Use tap. Voice net. Back. Keyboard hidden. Message. Showing text. Voice message. Button. Double tap and hold. Voice typing. Window show. Input layouts.
Okay, input Layout ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬರೀ ಸಿಂಬಲ್ ಬರುತ್ತೆ.
Tap to activate. Actions available.
ನೆಕ್ಸ್ಟ್ ನೋಡೋಣ.
Voice typing. Tap to activate. Actions available. Use tap.
Voice typing ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Voice typing.
Tap to active. Tap to activate.
ನೋಡಿ ಫ್ರೆಂಡ್ಸ್, ವಾಯ್ಸ್ ಟೈಪಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಎನೇಬಲ್ ಆಗಿರಲ್ಲ. ಇವಾಗ ಎನೇಬಲ್ ಮಾಡ್ತಾಯಿದ್ದೀನಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ವಾಯ್ಸ್ ಟೈಪಿಂಗ್ ಮೇಲೆ ರೈಟಿಗೆ ಸ್ವೈಪ್ ಮಾಡೋಣ. ರೈಟಿಗೆ ಸ್ವೈಪ್ ಮಾಡಿ ನೀವು ಕೂಡ.
Only this time. Button.
Only this time, don't allow,
Don't allow. Button. Tap to act. Allow dash Kannada key while using the app.
while using the app, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Button. Tap to activate. WhatsApp. Double dash tap and hold to long press.
Okay friends, ಇವಾಗ ಆನ್ ಆಗಿದೆ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ.
Message. Edit box.
okay, ಅದು Back ಬಂದಿದೆ.
Double dash.
ಮತ್ತು ಮೆಸೇಜ್ ಅನ್ನೋ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Showing text keyboard. Voice message. Button. Voice typing. Back button. Tap to activate. Actions available. Use tap with three fingers. Tap to activate.
ನೋಡಿ ಫ್ರೆಂಡ್ಸ್, ಇವಾಗ ಆಕ್ಟಿವೇಟ್ ಆಯಿತು. ಅದು ಸ್ಕ್ರೀನ್ ರೆಕಾರ್ಡ್ ಆಗ್ತಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಕಂಟಿನ್ಯೂ ಕೊಡ್ತಾಯಿದ್ದೀನಿ.
Continue. Tap to activate. WhatsApp. Double dash tap and hold to long press.
Okay friends, ಇಷ್ಟೇ. ಇದು ಕೀಬೋರ್ಡು ತುಂಬ ಅವೈಲಬಲ್ ಇದೆ ಮತ್ತು ಚೆನ್ನಾಗೂ ಕೂಡ ವರ್ಕ್ ಆಗುತ್ತೆ. ವಿಜುವಲ್ ಇಂಪೇರ್ಡ್ಗಂತೂ ತುಂಬ ವರ್ಕ್ ಆಗುತ್ತೆ, ಕನ್ನಡ ಜಾಸ್ತಿ ಯೂಸ್ ಮಾಡೋರಿಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.